ನಮಸ್ಕಾರ ಸ್ನೇಹಿತರೆ, welcome to Success Tube YouTube channel ಸ್ವಾಗತ ಸ್ನೇಹಿತರೆ. ಏನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಓಕೆ, RRB question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದಾನೆ ರೀ. RRB Group-D question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದಾನೆ ಸ್ನೇಹಿತರೆ. Group D, okay, Group D ಅಂದರೆ ಪ್ರೀವಿಯಸ್ ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗ್ತಿದ್ದಾನೆ ರೀ. ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಈಗ. ಓಕೆ ರೀ, ಒಂದನೇ ಕ್ವಶನ್ ಏನು ಕೇಳಿದಾನಂತ ನೋಡ್ರಿ ಇಲ್ಲಿ. ಒಂದನೇ ಕ್ವಶನ್ ಸ್ನೇಹಿತರೆ, ಇದು 2018ರ ಜನವರಿ 1ರಂದು ಸೋಮವಾರವಾಗಿತ್ತು. ಜನವರಿ 1 2010ರಂದು ಯಾವ ವಾರವಾಗಿರುತ್ತದೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, 2018 ಜನವರಿ 1 ಯಾವಾಗ ಆಗಿತ್ತು? ಸೋಮವಾರ ಆಗಿತ್ತು ಅಂತ ಹೇಳಿದಾನೆ. ಓಕೆ, ಸೋಮವಾರವಾಗಿತ್ತು ಅಂತ ಹೇಳಿ ಅವಕ್ಕೆ ಏನು ರೀ 2010ಕ್ಕೆ ಏನು ರೀ ಉಲ್ಟಾ ಹೋಗ್ಯಾನ ರೀ ವಾಪಸ್. 2018 ಕೊಟ್ಟಾನ್ರಿ, ಆಮೇಲೆ 2010 ಕೊಟ್ಟಾನ್ರಿ ವಾಪಸ್. ಓಕೆ, ಇದನ್ನ ಜನವರಿ 1 ಕೊಟ್ಟಿದ್ದಾನೆ ರೀ, ಇಲ್ಲಿ ಜನವರಿ 1 ಅಂತ ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ ಸೋಮವಾರ ಅಂತ ಕೊಟ್ಟಿದ್ದಾನೆ ರೀ. ಓಕೆ ರೀ, ಇಲ್ಲಿ ನೋಡ್ರಿ 2017 ರೀ, 2017 ಜನವರಿ 1 ಆಗುತ್ತೆ ರೀ ಇದು. 2016, 2015, 14, 13, 12, 11, 2010. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಜನವರಿ 1 ಸೋಮವಾರ ಆದ್ರೆ ಅದರ ಹಿಂದಿನ ದಿನ ಒಂದಿನ ಹಿಂದೆ ಹೋಗ್ತದೆ ರೀ. ಓಕೆ, ಅವೇನಾದ್ರು 2019 2020 ಕೊಟ್ಟಿದ್ದಂತಂದರೆ ಒಂದಿನ ಮುಂದೆ ಹೋಗ್ತಿತ್ತು. ಜನವರಿ ಅದೇ ಡೇಟ್ ಕೊಟ್ಟಿದ್ದಂದ್ರೆ ಜನವರಿ 1 ಕೊಟ್ಟಿದ್ದಾನೆ, ಜನವರಿ 1 ಕೇಳಿದ್ದೇನೆ ಅಂತಂದರೆ ಒಂದಿನ ಹಿಂದೆ ಹೋಗ್ತದೆ ಸ್ನೇಹಿತರೆ. ಓಕೆ, ಸೋಮವಾರ ಇದ್ದಿದ್ದು ಯಾವ್ದಾರು ರವಿವಾರ ಬರುತ್ತೆ ರೀ ಇಲ್ಲಿ. ಓಕೆ, ಸೋಮವಾರ ಇದ್ದಿದ್ದು ರವಿವಾರ ಬಂತು ರೀ ಈಗ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ನೆಕ್ಸ್ಟ್ ರವಿವಾರ ಇದ್ದಿದ್ದು ಶನಿವಾರ ಬಂತು ರೀ ಈಗ. ಓಕೆ, ಶನಿವಾರ ಅಂತಂದ್ರೆ ನೋಡ್ರಿ 2016 ಬರ್ತರಿ. 2016 ಅಂದ್ರೆ ಇದು ಅಧಿಕ ವರ್ಷ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಅಧಿಕ ವರ್ಷ ಅಂದ್ರೆ ಒಂದಿನ ಜಾಸ್ತಿ ಆಗುತ್ತೆ ರೀ. ಜಾಸ್ತಿ ಆಗುತ್ತೆ ಅಂದ್ರೆ ಶನಿವಾರ ಇದ್ದಿದ್ದನ್ನು ನೆಕ್ಸ್ಟ್ ಒಂದಿನ ಶುಕ್ರವಾರ, ಶನಿವಾರ ಹಿಂದಿನ ದಿನ ಯಾವ ವಾರ ಆಗುತ್ತೆ? ಶುಕ್ರವಾರ ಆಗುತ್ತೆ ರೀ. ಓಕೆ, ಶುಕ್ರವಾರ ನೆಕ್ಸ್ಟ್ ಗುರುವಾರ ರೀ, ನೆಕ್ಸ್ಟ್ ಬುಧವಾರ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬುಧವಾರ ಆಗಿದ್ದು ಮಂಗಳವಾರ ಆಗುತ್ತೆ ರೀ ಇದು. ನೆಕ್ಸ್ಟ್ ಮಂಗಳವಾರ ಇದ್ದಿದ್ದು ಸೋಮವಾರ ಆಗುತ್ತೆ ರೀ. ಓಕೆ, ಇದು 2012, ಇದು ನಾಲ್ಕರಲ್ಲೇ ಭಾಗ ಹೋಗುತ್ತೆ ರೀ. ಇದು ನಾಲ್ಕರಲ್ಲೇ ಭಾಗ ಹೋಗುತ್ತಂದ್ರೆ ಇದು ಅಧಿಕ ವರ್ಷ ಆಗುತ್ತೆ ಸ್ನೇಹಿತರೆ ಇದು. ಓಕೆ, ಅಧಿಕ ವರ್ಷ ಅಂದ್ರೆ ಸೋಮವಾರ. ಓಕೆ, ನೆಕ್ಸ್ಟ್ ಹಿಂದಿನ ದಿನ ರವಿವಾರ ಆಗುತ್ತೆ ರೀ ಇದು. ನೆಕ್ಸ್ಟ್ ರವಿವಾರ ಇದ್ದಿದ್ದು ಇದು ಶನಿವಾರ ಆಗುತ್ತೆ ರೀ, ಇದು ಶುಕ್ರವಾರ ಆಗುತ್ತೆ ಸ್ನೇಹಿತರೆ. ಓಕೆ, ಅವ ಕೇಳಿದ್ದು ಜನವರಿ 1 2010 ಯಾವ ವಾರ ಅಂತಂದ್ರೆ, ಯಾವ ವಾರ ಅಂತಂದ್ರೆ ಶುಕ್ರವಾರ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು? ಶುಕ್ರವಾರ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer option 2 correct answer ಆಗಿರುತ್ತೆ ಇದು. ಶುಕ್ರವಾರ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ರೀ ಆಪ್ಷನ್ 2 ಶುಕ್ರವಾರ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಒಂದು ನಿರ್ದಿಷ್ಟ ಕೆಲಸವನ್ನು ರೋಹನ್ ಮತ್ತು ರೋಹಿತ್ ಇಬ್ಬರೂ 10 ದಿನಗಳಲ್ಲಿ ಮಾಡಬಹುದು. ರೋಹನ್ ಒಬ್ಬನೇ ಅದೇ ಕೆಲಸವನ್ನು 15 ದಿನಗಳಲ್ಲಿ ಮಾಡಬಹುದು. ಹಾಗಾದರೆ ರೋಹಿತ್ ಒಬ್ಬನೇ ಅದೇ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮಾಡುತ್ತಾನೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ರೋಹನ್ ಮತ್ತು ರೋಹಿತ್ ಇಬ್ಬರು 10 ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಓಕೆ, ಇಲ್ಲಿ ನೋಡ್ರಿ, ರೋಹನ್ ಮತ್ತು ರೋಹಿತ್ ಇಬ್ಬರು ಎಷ್ಟು ದಿನದಲ್ಲಿ ಮಾಡ್ತಾರೆ? 10 ದಿನಗಳಲ್ಲಿ ಮಾಡ್ತಾರೆ. 10 ದಿನಗಳಲ್ಲಿ ಮಾಡ್ತಾರೆ. ರೋಹನ್ ಒಬ್ಬನೇ ಎಷ್ಟು ದಿನದಲ್ಲಿ ಮಾಡ್ತಾನೆ? 15 ದಿನದಲ್ಲಿ ಮಾಡ್ತಾನೆ. ಓಕೆ, ರೋಹನ್ ಒಬ್ಬನೇ ಎಷ್ಟು ದಿನದಲ್ಲಿ ಮಾಡ್ತಾನೆ ರೀ? 15 ದಿನಗಳಲ್ಲಿ ಮಾಡ್ತಾನೆ. ಓಕೆ, ಮಾಡಬಹುದು. ನೆಕ್ಸ್ಟ್ ರೋಹಿತ್ ಒಬ್ಬನೇ ಅದೇ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮಾಡ್ತಾನೆ ಅಂತ ಹೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ, ರೋಹನ್ ಮತ್ತು ರೋಹಿತ್ 10 ದಿನಗಳಲ್ಲಿ ಕೊಟ್ಟಿದ್ದಾನೆ ಅಂತಂದರೆ, ರೋಹನ್ ಒಬ್ಬನೇ 15 ದಿನಗಳಲ್ಲಿ ಮಾಡ್ತಾನೆ ಅಂತಂದರೆ ಇದು ಒಂದು ಫಾರ್ಮುಲಾ ಯೂಸ್ ಆಗುತ್ತೆ ಸ್ನೇಹಿತರೆ. ಇದು A into B upon A minus B. Okay, ಇದು ನೋಡಿರಿ, ಈ ಒಂದು ಎ ಒಂದು ಬಿ ಅನ್ಕೊಡ್ರಿ, ಈ ಒಂದು ಎ ಅನ್ಕೊಡ್ರಿ. ಓಕೆ, ಎ ಮೈನಸ್ ಬಿನ ಮಾಡ್ಬೇಕು ಈಗ. ಓಕೆ, ನೋಡ್ರಿ, ಎ ಇಂಟು ಬಿ ಅಂದ್ರೆ 10 ಇಂಟು 15 ಆಗುತ್ತೆ ರೀ. Next 15 minus 10. Okay, A into B upon A minus B, 10 into 15 divided by 15ರಲ್ಲಿ 10 ಹೋದ್ರೆ 5 ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ 5 ಒಂದಲೇ 5, 5 ಎರಡಲೇ 10, 15 ಎರಡಲೇ ಎಷ್ಟೈತೆ ರೀ? 30 ದಿನಗಳಲ್ಲಿ ಕೆಲಸವನ್ನು ಮಾಡ್ತಾರೆ ಸ್ನೇಹಿತರೆ. ಓಕೆ, ರೋಹಿತ್ ಒಬ್ಬನೇ ಎಷ್ಟು ದಿನಗಳಲ್ಲಿ ಕೆಲಸವನ್ನು ಮಾಡ್ತಾನೆ ಅಂತಂದರೆ 30 ದಿನಗಳಲ್ಲಿ ಕೆಲಸವನ್ನು ಮಾಡ್ತಾನೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವುದೈತ್ರಿ? 30 ದಿನ. ಓಕೆ ಸ್ನೇಹಿತರೆ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ಓಕೆ, ಇದನ್ನು ಇನ್ನೊಂದು ರೀತಿಯೂ ಮಾಡ್ಬೋದು ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ರೋಹನ್ ಪ್ಲಸ್ ರೋಹಿತ್ ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾರೆ? 10 ದಿನದಲ್ಲಿ ಕೆಲಸ ಮಾಡ್ತಾರೆ. ರೋಹನ್ ಒಬ್ಬನೇ ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾನೆ ರೀ? 15 ದಿನದಲ್ಲಿ ಕೆಲಸ ಮಾಡ್ತಾನೆ ರೀ. ಇವೆರಡರ ಲಸ ಎಷ್ಟಾಗುತ್ತೆ ರೀ? 30 ಆಗುತ್ತೆ ಸ್ನೇಹಿತರೆ ಇದು. 10 ಮತ್ತು 15ರ ಲಸ ಎಷ್ಟು? 30 ಆಗುತ್ತೆ ರೀ ಇದು. 10 ಮೂರಲೇ 30 ರೀ, 15 ಎರಡಲೇ 30. ನೆಕ್ಸ್ಟ್ ರೀ, ಮೂರರಲ್ಲಿ ಎರಡು ಹೋದ್ರೆ 1 ಆಗುತ್ತೆ ರೀ. ಇದು ಟೋಟಲ್ ಕೆಲಸ ಎಷ್ಟೈತೆ ರೀ? 30 ಅದ ರೀ. 30 ಡಿವೈಡೆಡ್ ಬೈ ಇದನ್ನು 1 ಮಾಡ್ಬೇಕು ರೀ. ಈಗ 30 ಡಿವೈಡೆಡ್ ಬೈ 1 ಅಂದ್ರೆ 30 ದಿನಗಳಲ್ಲಿ ಕೆಲಸನ ಮಾಡ್ತಾರೆ ಸ್ನೇಹಿತರೆ. ಓಕೆ, ನೀವು ಈ ರೀತಿಯೂ ಮಾಡ್ಬೋದು, ಇಲ್ಲ ಇದುವಾರು ಮಾಡ್ಬೋದು. ಓಕೆ, ಸರಿಯಾದ ಆನ್ಸರ್ ಎಷ್ಟೈತೆ ರೀ? 30 ದಿನಗಳಲ್ಲಿ ಕೆಲಸವನ್ನು ಮಾಡ್ತಾನೆ ರೀ ರೋಹಿತ್. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ.
ಓಕೆ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಸಿಂಪ್ಲಿಫಿಕೇಶನ್ ಕೇಳಿದಾರೆ ನೋಡ್ರಿ. ಬಾಡ್ಮಸ್ ರೂಲ್ ಪ್ರಕಾರ ಮಾಡ್ಬೇಕು ಸ್ನೇಹಿತರೆ ಇದು. ನೆಕ್ಸ್ಟ್ ಚೌಕಾವರಣ ಏನು ಕೊಟ್ಟಿದ್ದಾನೆ? ಚೌಕಾವರಣ, ಪುಷ್ಪಾವರಣ, ಅಲ್ಪಾವರಣ. 161 ಪ್ಲಸ್ ಬ್ರಕೆಟ್ 19 ಮೈನಸ್ 2 ಪ್ಲಸ್ 1 ಪುಷ್ಪಾವರಣ ಮೈನಸ್ 3 ಚೌಕಾವರಣ. ಓಕೆ, ಇಲ್ಲಿ ನೋಡ್ರಿ, ಚೌಕಾವರಣ ಫಸ್ಟ್ ಬ್ರಕೆಟ್ ಮಾಡ್ಬೇಕು ಸ್ನೇಹಿತರೆ. 161 ಪ್ಲಸ್ ಬ್ರಕೆಟ್ ಅದ ನೋಡ್ರಿ ಇಲ್ಲಿ. 19ರಲ್ಲಿ 2 ಹೋದ್ರೆ 17 ಉಳಿತ್ರಿ. ನೆಕ್ಸ್ಟ್ ಪ್ಲಸ್ 1 ಬ್ರಕೆಟ್ ಕಂಪ್ಲೀಟ್, ಪುಷ್ಪಾವರಣ ಮೈನಸ್ 3 ಚೌಕಾವರಣ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಚೌಕಾವರಣ 161 ಪ್ಲಸ್ 17, 161 ಇಲ್ಲಿ ನೋಡ್ರಿ 161 ಪ್ಲಸ್ 17 ಪ್ಲಸ್ 1, 7 2 9, 6 1 7 1, 179 ಆಗುತ್ತೆ ರೀ ಇದು. ಮೈನಸ್ 3 ಆಗುತ್ತೆ ಸ್ನೇಹಿತರೆ. ಇದು ಈಗ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಈಗ 179 ಮೈನಸ್ 3 ಐತ್ರಿ. ಓಕೆ, 179ರಲ್ಲಿ 3 ಹೋದ್ರೆ 176 ಉಳಿತಾರೆ. ಸರಿಯಾದ ಆನ್ಸರ್ ಎಷ್ಟು? 176. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option C correct answer. Previous ಹಿಂದೆ ಆಗಿರೋ ಕ್ವಶನ್ ಪೇಪರ್ ಸ್ನೇಹಿತರೆ ಇದು. 176 ಆನ್ಸರ್ ಬರುತ್ತೆ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ, ನಾಲ್ಕನೇ ಕ್ವಶನ್. ಚತುರ್ಭುಜದ ಕೋನಗಳ ಅನುಪಾತವು 3:5:7:9. ದೊಡ್ಡ ಕೋನವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ ರೀ. ಓಕೆ, ಇದರಲ್ಲಿ ದೊಡ್ಡ ಕೋನವನ್ನು ಕಂಡುಹಿಡಿ ಅಂತ ಏನ್ರಿ. ಇಲ್ಲಿ ನೋಡ್ರಿ, 3:5:7:9. ಟೋಟಲ್ ಎಷ್ಟಾಗತ್ತೆ ರೀ ಚತುರ್ಭುಜದ ಕೋನಗಳ ಅನುಪಾತ ಅಂತಂದ್ರೆ, ಒಂದು ಚತುರ್ಭುಜ ತೊಗೊಂಡಾಗ ಇದ್ರ ಒಳಕೋನಗಳ ಮೊತ್ತ ಎಷ್ಟು ಇರುತ್ತೆ ರೀ? ಟೋಟಲ್ 360 ಡಿಗ್ರಿ ಇರುತ್ತೆ ರೀ. ಓಕೆ, ಟೋಟಲ್ 360 ಡಿಗ್ರಿ ಇರ್ತದೆ ರೀ ಇದ್ರದ್ದು. ಇಲ್ಲಿ ನೋಡಿರಿ, 360 ಐತ್ರಿ. ಈಗ ನೆಕ್ಸ್ಟ್ ಏನಕ್ಕೆ ಏನು ದೊಡ್ಡ ಕೋನವನ್ನು ಕಂಡುಹಿಡಿ ಅಂತ ಏನು. ಓಕೆ, ದೊಡ್ಡ ಕೋನ ಯಾವ್ದು ಇದರಲ್ಲಿ? 9 ಅದ ಸ್ನೇಹಿತರೆ ಇದು. ನೀವು ಅಷ್ಟು ಕೂಡಿಸ್ರಿ ಈಗ. 5 3 8, 8 7 15, 15 9 24. 24 ಅಂದರೆ 360 ಕೊಟ್ಟಿದ್ದಾನೆ ರೀ ಅವ. ಚತುರ್ಭುಜ ಅಂದ್ರೆ 360 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಏನಕ್ಕೆ ಏನ್ರಿ ದೊಡ್ಡ ಕೋನಕ್ಕೆ ಏನ್ರಿ. ಓಕೆ, ದೊಡ್ಡ ಕೋನ ಯಾವುದರಲ್ಲಿ? 9 ಅದ ರೀ. ಅಂದ್ರೆ 9ನ್ನು ಎಷ್ಟು ಅಂತ ಮಾಡ್ಬೇಕ್ರಿ ಈಗ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕ್ರಿ ಈಗ. 9 ಇಂಟು 360 ಡಿವೈಡೆಡ್ ಬೈ 24. ಓಕೆ ರೀ, ನೆಕ್ಸ್ಟ್ 12ರಲ್ಲೇ ಭಾಗ ಹೋಗುತ್ತೆ ನೋಡಿರಿ. 12 ಎರಡಲೇ 24, 12 ಮೂರಲೇ 36, ಮುಂದೊಂದು 0. ಓಕೆ, ನೆಕ್ಸ್ಟ್ ರೀ 2 ಒಂದಲೇ 2, 2 15ಲೇ 30 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಇವೆರಡನ್ನು ಇಂಟು ಮಾಡ್ಬೇಕ್ರಿ ಈಗ. 15 ಒಂಬತ್ತಲೇ 135. ಓಕೆ, ಸರಿಯಾದ ಆನ್ಸರ್ ಎಷ್ಟು? 135 ಡಿಗ್ರಿ ಆಗುತ್ತೆ ಸ್ನೇಹಿತರೆ. ಓಕೆ, 135 ಡಿಗ್ರಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ 2 ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು. ಆಪ್ಷನ್ 2 135 ಡಿಗ್ರಿ ಆಗುತ್ತೆ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ, ಐದನೇ ಕ್ವಶನ್. ಒಂದು ಸಂಖ್ಯೆಯ 35% 91 ಆಗುವುದು, ಹಾಗಾದರೆ ಆ ಸಂಖ್ಯೆಯು ಯಾವುದು ಅಂತ ಕೇಳಿದಾನೆ. ಓಕೆ, ಒಂದು ಸಂಖ್ಯೆಯ 35% 91 ಆದರೆ ಆ ಸಂಖ್ಯೆ ಯಾವುದು ಅಂತ ಕೇಳ್ತಾನೆ ರೀ. ಇಲ್ಲಿ ನೋಡ್ರಿ, ಒಂದು ಸಂಖ್ಯೆ ಅಂದರೆ ಯಾವುದು ಅಂತ ಗೊತ್ತಿಲ್ಲ ರೀ ನಮಗೆ. ಒಂದು ಸಂಖ್ಯೆಯ 35% is equal to 91 ಆದರೆ ಆ ಸಂಖ್ಯೆ ಯಾವುದು ಅಂತ ಕೇಳ್ತಾನೆ ರೀ. ಈ ಸಂಖ್ಯೆ ಯಾವುದು ಅಂತ ಕೇಳ್ತಾನೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಎಕ್ಸ್ 35 ಬೈ ಪರ್ಸೆಂಟೇಜ್ ಅಂದರೆ ಕೆಳಗಡೆ 100 ಬರುತ್ತೆ ರೀ, is equal to 91 ಆಗುತ್ತೆ ಸ್ನೇಹಿತರೆ. Next X is equal to 91 91, ಈ 100 ಈ ಕಡೆ ಬಂದರೆ ಇಂಟು 100 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 35 ಇದು ಈ ಕಡೆ ಬಂದರೆ ಭಾಗಾಕಾರ 35 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 5 ಏಳೆ 35, 5 ಎರಡೇ 10, ಮುಂದೊಂದು 0. ಓಕೆ, ನೆಕ್ಸ್ಟ್ ಈಗ 7 ಒಂದಲೇ 7, 7 13ಲೆ 91 ಆಗುತ್ತೆ ರೀ ಇದು. ನೆಕ್ಸ್ಟ್ 13 ಎರಡಲೇ 26, ಮುಂದೊಂದು 0. ಓಕೆ, 260 ಆಗುತ್ತೆ ಸ್ನೇಹಿತರೆ ಇದು. ಆ ಸಂಖ್ಯೆ ಯಾವುದು ಅಂತಂದರೆ 260. ಆಪ್ಷನ್ 3 ಕರೆಕ್ಟ್ ಸ್ನೇಹಿತರೆ, ಇದು 260 ಆಗುತ್ತೆ ರೀ. ಆಪ್ಷನ್ 3 260. ಓಕೆ ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ಆರನೇ ಕ್ವಶನ್ ನೋಡ್ರಿ, ಏನು ಕೇಳಿದಾನೆ ಅಂತೇಳಿ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಈ ಕೆಳಗಿನ ಸಂಖ್ಯೆಗಳಲ್ಲಿ ಯಾವುದು 4ರಿಂದ ಪರಿಪೂರ್ಣವಾಗಿ ಭಾಗಿಸಲ್ಪಡುತ್ತದೆ ಅಂತ ಹೇಳಿದಾನೆ. ಓಕೆ, ಇದರಲ್ಲಿ ಯಾವ ಸಂಖ್ಯೆ ಟೋಟಲ್ ಅಷ್ಟು ಸಂಖ್ಯೆಗಳ ಭಾಗಾಕಾರ ಮಾಡ್ಕೋತ ಕೂಡೋದಾಗಲ್ಲ ರೀ ಎಕ್ಸಾಮ್ನಲ್ಲಿ, ಅಲ್ಲೇ ನಮ್ಮ ಟೈಮ್ ವೇಸ್ಟ್ ಆಗಿಬಿಡುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, 4ರ ಬಾಧ್ಯತೆ ನಿಯಮ ಏನದ ರೀ? 4ರ ಬಾಧ್ಯತೆ ನಿಯಮ ಏನಂತ 4ರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತಂತ ಕೊಟ್ಟಿದ್ದಾನಲ್ಲ ರೀ ಅವ. 4ರಿಂದ ಭಾಗ ಹೋಗೋ ಸಂಖ್ಯೆ ಯಾವುದು ಅಂತ ಹೆಂಗೆ ಕಂಡುಹಿಡಿಬೇಕಂತಂದರೆ ಲಾಸ್ಟಿಗೆ ಎರಡು ಸಂಖ್ಯೆನ ಮಾತ್ರ ನೋಡ್ಬೇಕು ರೀ. ಓಕೆ, ಲಾಸ್ಟಿಗೆ ಎರಡು ಸಂಖ್ಯೆ 4ರಿಂದ ಭಾಗ ಹೋಗುತ್ತಂದ್ರೆ ಅದು ಸಂಪೂರ್ಣವಾಗಿ 4ರಿಂದ ಭಾಗ ಹೋಗ್ತದೆ ಅಂತ ಅಂದಂಗೆ ರೀ. ಓಕೆ, ಇಲ್ಲಿ ನೋಡ್ರಿ, ಇದು 4ರಿಂದ ಭಾಗ ಹೋಗುತ್ತೆ ಅನ್ರಿ. 4 ಒಂದಲೇ 4, 26 ಆಯ್ತು ರೀ. 4 4 5 20, 4 5 20, 4 6 24 ಆಗತ್ತೆ ರೀ. ಇದು ಆಗಲ್ಲ ರೀ. ಓಕೆ, ಇದು ನೋಡ್ರಿ, ಈಗ 4 ಒಂದಲೇ 4, 36 ಐತೆ ರೀ. 4 9 36 ಅಂದ್ರೆ ಇದು ಹೋಗುತ್ತೆ ರೀ ಸ್ನೇಹಿತರೆ. ಅಂದ್ರೆ 19 4 76 ಆಗುತ್ತೆ ರೀ. ಇದು ನೋಡ್ರಿ, 4 2 8, 10 ಉಳಿತು ರೀ. 4 2 8 ಆಗುತ್ತೆ ರೀ, ಇದು ಆಗಲ್ಲ ರೀ. ನೆಕ್ಸ್ಟ್ 4 ಒಂದಲೇ 4, 1 ಉಳಿತು ರೀ, 14 ಆಯ್ತು. 14 4 3 12, ಭಾಗ ಹೋಗಲ್ಲ ಸ್ನೇಹಿತರೆ, ಇದೂ ಆಗಲ್ಲ ರೀ. ಓಕೆ, ಸರಿಯಾದ ಆನ್ಸರ್ ಯಾವುದಂದ್ರೆ ಎರಡನೇದು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಯಾವ್ದು ರೀ? ಎರಡನೇದು ಆಗುತ್ತೆ ಸ್ನೇಹಿತರೆ. ಓಕೆ, ಅವ ಏನಾದರೂ ಎರಡರದ್ದು ಕೊಟ್ಟಿದ್ನಂದ್ರೆ ಎರಡರಲ್ಲೇ ಭಾಗ ಯಾವ್ದು ಹೋಗುತ್ತೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ರಿ, ಬಾಧ್ಯತೆ ನೇಮ್ ಏನಾದರೂ ಎರಡರಿಂದ ಯಾವ ಸಂಖ್ಯೆ ಭಾಗ ಹೋಗ್ತಂತಂದಾಗ ಬಿಡಿ ಸ್ಥಾನದಲ್ಲಿ 0 2 4 6 8 ಬಂದ್ರೆ ಅದು ಬಿಡಿ ಸ್ಥಾನದಲ್ಲಿ 0 2 4 6 8 ಬಂದ್ರೆ ಅದು ಸಂಪೂರ್ಣವಾಗಿ ಎರಡರಿಂದ ಭಾಗ ಹೋಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಮೂರರ ಬಾಧ್ಯತೆ ನಿಯಮ ಏನಂತಂದರೆ ಕೊಟ್ಟಿರುವ ಸಂಖ್ಯೆಗಳ ಮೊತ್ತ, ಕೊಟ್ಟಿರುವ ಸಂಖ್ಯೆಗಳ ಮೊತ್ತ, ಕೊಟ್ಟಿರುವ ಸಂಖ್ಯೆಗಳ ಮೊತ್ತ ಸ್ನೇಹಿತರೆ. ಓಕೆ, ಕೊಟ್ಟಿರುವ ಸಂಖ್ಯೆಗಳ ಮೊತ್ತ ಮೂರರಿಂದ ಭಾಗ ಹೋದ್ರೆ ಕೊಟ್ಟಿರೋ ಸಂಖ್ಯೆಗಳ ಮೊತ್ತ 3ರಿಂದ ಭಾಗ ಹೋದ್ರೆ ಆ ಸಂಖ್ಯೆ ಸಂಪೂರ್ಣವಾಗಿ 3ರಿಂದ ಭಾಗ ಹೋಗುತ್ತೆ ಸ್ನೇಹಿತರೆ. ಹೆಂಗಂತಂದರೆ ಇವಷ್ಟು ಕೂಡಿಸ್ಬೇಕು ರೀ. 7 ಅದಲ್ಲ ರೀ, 7 7 2 9, 9 5 14, 14 3 17, 17 5 22, 22 6 28, 28 6 34, 34 ಸಂಖ್ಯೆ 3 ಮಗ್ಗಲೆ ಭಾಗ ಹೋಗ್ತಿತ್ತಂದ್ರೆ ಆ ಸಂಖ್ಯೆ ಸಂಪೂರ್ಣವಾಗಿ 3ರಿಂದ ಭಾಗ ಹೋಗ್ತಂತ ಅನ್ನಂಗ್ರಿ. ಓಕೆ, ನೆಕ್ಸ್ಟ್ 4ರ ಭಾಜ್ಯತೆ ನಿಯಮ ಏನಂತಂದ್ರೆ ಬಿಡಿ ಮತ್ತು 10ರ ಸ್ಥಾನ, 10ರ ಸ್ಥಾನ 2 ಸ್ಥಾನ ಕೊಟ್ಟರೆ ಲಾಸ್ಟಿಗೆ 2 ಸ್ಥಾನ ನೋಡ್ರಿ, ಅವೆರಡು ಸ್ಥಾನ 4ರಿಂದ ಭಾಗ ಹೋಗ್ಬೇಕು ಸ್ನೇಹಿತರೆ. ಓಕೆ, ಬಿಡಿ ಮತ್ತು 10, ಬಿಡಿ ಮತ್ತು 10ರ ಸ್ಥಾನ 2 ಸ್ಥಾನ ಭಾಗ ಹೋಯ್ತಂದ್ರೆ ಅದು ಸಂಪೂರ್ಣವಾಗಿ ಆ ಸಂಖ್ಯೆ ಎಷ್ಟಾಗಿ ದೊಡ್ಡದಾಗಿರ ಹಾಕಲ್ರಿ ಆ ಸಂಖ್ಯೆ 4ರಿಂದ ಭಾಗ ಹೋಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಐದರ ಭಾಜ್ಯತೆ ನಿಯಮ ಏನಂದ್ರೆ ಬಿಡಿ ಸ್ಥಾನದಲ್ಲಿ 0 ಮತ್ತು 5 ಬಂದ್ರೆ ಅದು ಸಂಪೂರ್ಣವಾಗಿ 5ರಿಂದ ಭಾಗ ಹೋಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ನೋಡ್ರಿ 6ರ ಭಾಜ್ಯತೆ ನಿಯಮ. 6ರ ಭಾಜ್ಯತೆ ನಿಯಮ ಏನಂದ್ರೆ 2 ಮತ್ತು 3ರಿಂದ ಭಾಗ ಹೋದ್ರೆ, ಇಲ್ಲಿ ನೋಡ್ರಿ 2ರಿಂದ ಮತ್ತು 3ರಿಂದ ಭಾಗ ಹೋದ್ರೆ ಆ ಸಂಖ್ಯೆ ಸಂಪೂರ್ಣವಾಗಿ 6ರಿಂದ ಭಾಗ ಹೋಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ 7ರ ಭಾಜ್ಯತೆ ನಿಯಮ ಇಲ್ಲ ಸ್ನೇಹಿತರೆ. ನೆಕ್ಸ್ಟ್ 8ರ ಭಾಜ್ಯತೆ ನಿಯಮ. 8ರ ಭಾಜ್ಯತೆ ನಿಯಮ ಏನಂತಂದರೆ 4ರ ಥರನೇ ಆಗುತ್ತೆ ಇದು. ಆದ್ರೆ ಬಿಡಿ 10, ಬಿಡಿ 10 100 ಒಂದು ಎಕ್ಸ್ಟ್ರಾ ಸೇರುತ್ತೆ ಇಲ್ಲಿ. ಓಕೆ, 100 ಅಂದ್ರೆ 3 ಸ್ಥಾನ ತೊಗೋಬೇಕಾಗ್ತಾರೆ ಇಲ್ಲಿ. ಓಕೆ, ಇಲ್ಲಿ ನೋಡ್ರಿ 654 ಆಯ್ತು ನೋಡ್ರಿ, ಇದನ್ನು 654 3 ಸ್ಥಾನ ತೊಗೋಬೇಕಾಗ್ತಾರೆ ಇಲ್ಲಿ. ಓಕೆ, ಈ ಸಂಖ್ಯೆ 3 ಸಂಖ್ಯೆನ ಬಂದುಬಿಟ್ರೆ ಅದು ಸಂಖ್ಯೆ 3 ಸಂಖ್ಯೆಯಲ್ಲೇ ಭಾಗ ಹೋಯ್ತು ಅಂದ್ರೆ ಅದು ಸಂಪೂರ್ಣವಾಗಿ 8ರಿಂದ ಎಷ್ಟಾಗಿ ದೊಡ್ಡ ಸಂಖ್ಯೆ ಇರಲಕ್ರಿ ಅದು 8ರಿಂದ ಸಂಪೂರ್ಣವಾಗಿ ಭಾಗ ಹೋಗ್ತದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ 9ರ ಭಾಜ್ಯತೆ ನಿಯಮ. 9ರ ಭಾಜ್ಯತೆ ನಿಯಮ ಒಂದೇ ಸೇಮ್ ಆದರೆ 3 ಭಾಜ್ಯತೆ ನಿಯಮ ಎರಡೂ ಸೇಮ್ ಅದಾವೆ ರೀ. ಓಕೆ, ಕೊಟ್ಟಿರೋ ಸಂಖ್ಯೆಗಳ ಮೊತ್ತ 9ರಿಂದ ಭಾಗ ಹೋದ್ರೆ ಅದು ಸಂಪೂರ್ಣವಾಗಿ 9ರಿಂದ ಭಾಗ ಹೋಗ್ತದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ 10ರ ಭಾಜ್ಯತೆ ನಿಯಮ ಏನಂತಂದ್ರೆ ಬಿಡಿ ಸ್ಥಾನದಲ್ಲಿ 0 ಬಂದ್ರೆ, ಬಿಡಿ ಸ್ಥಾನದಲ್ಲಿ 0 ಮಾತ್ರ ಬಂದ್ರೆ ಆ ಸಂಖ್ಯೆ 10ರಿಂದ ಸಂಪೂರ್ಣವಾಗಿ ಭಾಗ ಹೋಗ್ತದೆ ಸ್ನೇಹಿತರೆ. ಓಕೆ ಓಕೆ ಸ್ನೇಹಿತರೆ, ಇಷ್ಟನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಇದರ ಆನ್ಸರ್ ಯಾವುದಂತಂದರೆ ಆಪ್ಷನ್ 2 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ 7ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎಕ್ಸ್ ಮತ್ತು ವೈನ ಪ್ರಸ್ತುತ ವಯಸ್ಸಿನ ಅನುಪಾತವು 3:4 ಆಗಿದೆ. 5 ವರ್ಷಗಳ ಹಿಂದೆ ಅವರ ವಯಸ್ಸಿನ ಅನುಪಾತ 5:7 ಆಗಿತ್ತು. ಹಾಗಾದರೆ ವಾಯ್ನ ಪ್ರಸ್ತುತ ವಯಸ್ಸು ಎಷ್ಟು ಅಂತ ಹೇಳಿದಾನೆ. ಓಕೆ, ಎಕ್ಸ್ ಮತ್ತು ವಾಯ್, ಎಕ್ಸ್ ಅನುಪಾತ ವಾಯ್ ಅವರ ಅನುಪಾತ ಎಷ್ಟು ಕೊಟ್ಟಿದ್ದಾನೆ ರೀ ಅವ? 3:4 ಕೊಟ್ಟಿದ್ದಾನೆ. ಓಕೆ, 5 ವರ್ಷಗಳ ಹಿಂದೆ ಅವರ ವಯಸ್ಸಿನ ಅನುಪಾತ ಎಷ್ಟಂದರೆ 5:7 ಆಗಿತ್ತು ಅಂತಂದರೆ, ಹಾಗಾದರೆ ವಾಯ್ನ ಪ್ರಸ್ತುತ ವಯಸ್ಸು ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇವೆರಡರ ನಡುವೆ ಡಿಫ್ರೆನ್ಸ್ ಎಷ್ಟು ನೋಡ್ಬೇಕು ರೀ. ಫಸ್ಟ್ ಡಿಫ್ರೆನ್ಸ್ ಒಂದೇ ಇರ್ಬೇಕು ರೀ, ಒಟ್ಟು ಸೇಮ್ ಡಿಫ್ರೆನ್ಸ್ ಇರ್ಬೇಕು ರೀ. ಓಕೆ, 3 ಮತ್ತು 5 ಡಿಫ್ರೆನ್ಸ್ 2 ಆದರೆ 4 ಮತ್ತು 7 ಡಿಫ್ರೆನ್ಸ್ 1 ಅದ ರೀ. ಓಕೆ, ಎರಡು ಸೇಮ್, ಇದು 3 ಆಗುತ್ತೆ ಅಂದ್ರೆ 3 ಅದ ರೀ. ಓಕೆ, ಎರಡು ಸೇಮ್ ಇಲ್ಲ ರೀ. ಓಕೆ, ಎರಡು ಸೇಮ್ ಇರಲಿಲ್ಲ ಅಂದರೆ ಎರಡು ಸೇಮ್ ಮಾಡ್ಕೋಬೇಕು ನಾವು. ಓಕೆ, 5 ಮತ್ತು 7 ಡಿಫ್ರೆನ್ಸ್ 2 ಆಗುತ್ತೆ ರೀ, 3 4 ಡಿಫ್ರೆನ್ಸ್ 1 ಆಗುತ್ತೆ ರೀ. ಓಕೆ, ಇಲ್ಲಿ ಸರಿಯಾದ ಸರಿಯಾದ ಅನುಪಾತ ಮಾಡ್ಕೋಬೇಕು ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ, ಈಗ ಇವು ಒಂದು ಇದ್ದಿದ್ದನ್ನು ಕೆಳಗಡೆ ಗುಣಾಕಾರ ಮಾಡ್ಬೇಕ್ರಿ. ಐದು ಒಂದಲೇ ಐದು, ಏಳು ಒಂದಲೇ ಏಳು, ಹೊಸ ಅನುಪಾತ ಸ್ನೇಹಿತರೆ ಇದು. ನೆಕ್ಸ್ಟ್ ಎರಡು ಮೂರ್ಲೆ, ಈ ಎರಡು ಇದ್ದನ್ನು ಮೇಲ್ಗಡೆ ಗುಣಾಕಾರ ಮಾಡ್ಬೇಕ್ರಿ. ಎರಡು ಮೂರಲೆ ಆರು, ನೆಕ್ಸ್ಟ್ ಎರಡು ನಾಲ್ಕಲೆ ಎಂಟು. ಈಗ ಸಮ ಅಂತ ನೋಡಿ ಸ್ನೇಹಿತರೆ, ಒಂದೇ ಬರ್ಬೇಕ್ರಿ. ಡಿಫ್ರೆನ್ಸ್ ಮಾಡಿದಾಗ 8 7ರ ಡಿಫ್ರೆನ್ಸ್ ಒಂದೇ ಆಗುತ್ತೆ ರೀ, 6 5 ಡಿಫ್ರೆನ್ಸ್ ಒಂದು ಆಗುತ್ತೆ ರೀ. ಓಕೆ, ಒಂದೇ ಸೇಮ್ ಬರ್ತದೆ ಸ್ನೇಹಿತರೆ. ಈಗ ನೆಕ್ಸ್ಟ್ ಏನಂದ್ರೆ ಅವ 5 ವರ್ಷಗಳ ಹಿಂದೆ ಅಂದ್ರೆ 5 ವರ್ಷಗಳ ಹಿಂದೆ ಇಟ್ಕೋಬೇಕ್ರಿ. ಈಗ 5 ವರ್ಷಗಳ ಹಿಂದೆ ಇರಲಿ, 5 ವರ್ಷಗಳ ಮುಂದೆ ಇರಲಿ. ಓಕೆ, 5 ವರ್ಷಗಳ ಅಂದ್ರೆ ಅವರ ವಯಸ್ಸಿನ ಅನುಪಾತ 5:7 ಆಗಿತ್ತು. ಹಾಗಾದರೆ ವಾಯಿನ ಪ್ರಸ್ತುತ ವಯಸ್ಸಿನ ಅನುಪಾತ ಎಷ್ಟು ಅಂದ್ರೆ, ಓಕೆ, ವಾಯ್ ಎಷ್ಟಾದ್ರೆ ಇಲ್ಲಿ ವಾಯಿನ ಅಂದ್ರೆ 8 ಕೊಟ್ಟನ್ರಿ ಇಲ್ಲಿ, 8ಕ್ಕೆ ಎಷ್ಟು ಅಂದಂಗೆ ರೀ. ಓಕೆ, 8 ಇಂಟು 5 ಡಿವೈಡೆಡ್ ಬೈ 1, ಇದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕ್ರಿ ಇಲ್ಲಿ. ಎಂಟು ಐದಲಿ 40 ವರ್ಷ. ಓಕೆ, ವಾಯಿನ ಪ್ರಸ್ತುತ ವಯಸ್ಸು ಎಷ್ಟಂದ್ರೆ 40 ವರ್ಷಗಳು. ಆಪ್ಷನ್ 2 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಅವ ಏನಾದರೂ ಎಕ್ಸ್ನ ಕೇಳಿದಂತಂದರೆ ಎಕ್ಸನ್ನು ಇದು ತೊಗೋತಿದ್ದೇವ್ರಿ. ಓಕೆ, ಅವ ಎಕ್ಸ್ ಕೇಳಿದಂದರೆ ಎಕ್ಸನ್ನು ಇದು ತೊಗೋತಿದ್ದೇವ್ರಿ. ಈಗ ಇಲ್ಲಿ ನೋಡ್ರಿ, ಅವ ಏನಾದರೂ ಎಕ್ಸ್ ಕೇಳಿದಂತಂದರೆ ಎಕ್ಸ್ನ ವಯಸ್ಸು ಎಷ್ಟು ಅಂತ ಕೇಳಿದಂದ್ರೆ 6ನ್ನು ತೊಗೊಳ್ತಿದ್ದೇವೆ ಸ್ನೇಹಿತರೆ. ಓಕೆ, 6 ತೊಗೊಳ್ತಿದ್ದೇವೆ ರೀ. ಓಕೆ, ಅವ ಕೇಳಿದ್ದು ವಾಯ್ ಕೇಳಿದನ್ರಿ. ಓಕೆ, ವಾಯ್ ಕೇಳಿದೇನಂತಂದರೆ 8ನ್ನು ತೊಗೋಬೇಕು ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವ್ದು ಬರ್ತಾರೆ ನಮಗಿಲ್ಲಿ? 40 ವರ್ಷಗಳು. ಓಕೆ, 40 ವರ್ಷಗಳಾಗುತ್ತೆ ರೀ ಇದು. ವಾಯಿನ ಪ್ರಸ್ತುತ ವಯಸ್ಸು ಎಷ್ಟಂದ್ರೆ 40 ವರ್ಷಗಳು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ 8ನೇ ಕ್ವಶನ್ ನೋಡ್ರಿ ಸ್ನೇಹಿತರೆ, ಏನು ಕೇಳಿದನ್ರಿ ಈಗ. ಓಕೆ, ನೆಕ್ಸ್ಟ್ 8ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಪಿ ಅನುಪಾತ 18 ಸಮಾನುಪಾತ 5:3 ಆದರೆ ಪಿನ ಮೌಲ್ಯ ಎಷ್ಟು ಅಂತ ನಾನು ಇಲ್ಲಿ ನೋಡ್ರಿ. ಪಿ ಅನುಪಾತ 18 ಸಮಾನುಪಾತ 5:3 ಆದರೆ ಪಿನ ಮೌಲ್ಯ, ಪಿ ಮೌಲ್ಯ ಅಂತಂದಾಗ ನೋಡ್ರಿ, ಹೊರಗಿಂದ ಹೊರಗಿಂದ ಗುಣಾಕಾರ ರೀ, ಒಳಗಿಂದ ಒಳಗಿಂದ ಗುಣಾಕಾರ. ಓಕೆ, ಇಲ್ಲಿ ನೋಡ್ರಿ, ಹೊರಗಿಂದ ಹೊರಗಿಂದ ಗುಣಾಕಾರ, ಇವೆರಡನ್ನೂ ಗುಣಾಕಾರ ಮಾಡ್ಬೇಕ್ರಿ, ಒಳಗಿಂದ ಒಳಗಿಂದ ಗುಣಾಕಾರನ ಮಾಡ್ಬೇಕ್ರಿ ಈಗ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ P into 3 P3 ಆಗತ್ತೆ ರೀ, is equal to 18 into 5 ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, ಪಿ is equal to 18 into 5 divided by, ಇಲ್ಲಿ ನೋಡ್ರಿ, ಮೂರದಿದ್ದನ್ನು ಈ ಕಡೆ ಬಂದರೆ ಭಾಗಾಕಾರ ಆಗತ್ತೆ ರೀ ಇದು. ಮೂರು ಒಂದಲೇ ಮೂರು, ಮೂರು ಆರಲೆ 18. Next P is equal to ಇವೆರಡನ್ನು ಇಂಟು ಮಾಡಿದಾಗ ಆರು ಐದಲೇ 30 ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ ಬತ್ರಿ? ಪಿನ ಮೌಲ್ಯ 30 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? 30 ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ. ಸರಿಯಾದ ಆಪ್ಷನ್ 3 ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು 30 ಆಗುತ್ತೆ ರೀ. ಓಕೆ, ಆಪ್ಷನ್ 3 30. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ ಇಲ್ಲಿ. ಈಗ ನೆಕ್ಸ್ಟ್ ಕ್ವಶನ್ ನೋಡ್ರಿ ಇಲ್ಲಿ, 12% ಲಾಭಾಂಶವನ್ನು ಒಳಗೊಂಡಂತೆ ಒಂದು ವಸ್ತುವಿನ ಮಾರಾಟದ ಬೆಲೆಯು ರೂಪಾಯಿ 616 ಆಗಿದೆ. ಹಾಗಾದರೆ ಅದೇ ವಸ್ತುವನ್ನು ರೂಪಾಯಿ 462 ರೂಗಳಿಗೆ ಮಾರಾಟ ಮಾಡಿದರೆ ಅದರ ಶೇಕಡಾವಾರು ನಷ್ಟ ಎಷ್ಟಾಗ್ತದೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, 12% ಲಾಭ. ನಿನ್ನೆ ಕ್ಲಾಸ್ನಲ್ಲಿ ಹೇಳಿದ್ದೆ ಸ್ನೇಹಿತರೆ ನಿಮ್ಗೆ, ಲಾಭ ಅಂದರೆ ಹೆಚ್ಚಿಗೆ ತೊಗೋಬೇಕು. 12% ಲಾಭ ಅಂತಂದಾಗ 112 ರೂಪಾಯಿ ಆಗತ್ತೆ ರೀ. ಓಕೆ, ಅವ ಏನಾದರೂ ನಷ್ಟ ಕೇಳಿದಂದರೆ 88 ಆಗ್ತದೆ ರೀ. ನಷ್ಟ ಅಂದಾಗ ಮೈನಸ್ ಮಾಡ್ಬೇಕು ರೀ. ನಷ್ಟ ಅಂದಾಗ ಮೈನಸ್ ಮಾಡಬೇಕು, ಲಾಭ ಅಂದಾಗ ಪ್ಲಸ್ ಮಾಡಬೇಕು. ಓಕೆ, 12% ಲಾಭ ಅಂದ ಅಂದ್ರೆ 112 ಐತ್ರಿ ಇದು. ನೆಕ್ಸ್ಟ್ 616 ರೂಪಾಯಿ ವಸ್ತುವಿನ ಮಾರಾಟದ ಬೆಲೆ ಅಂದಂದ್ರೆ ಅದೇ ವಸ್ತುವನ್ನು 462 ರೂಗಳಿಗೆ, ಇದು 100 ರೂಪಾಯಿ ಆದರೆ ಇದು 462 ರೂಗಳಿಗೆ ಮಾರಾಟ ಮಾಡಿದರೆ ಅದರ ನಷ್ಟ ಎಷ್ಟಾಗ್ತದೆ ಕೇಳ್ತಾನೆ. ಓಕೆ, ಇದು ಲಾಭ ಸ್ನೇಹಿತರೆ ಇದು. ಓಕೆ, ಇದು ಲಾಭ, ನಷ್ಟ ಎಷ್ಟಾಗ್ತಂತ ಕೇಳ್ತಾನೆ ರೀ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ 462 ಇಂಟು 112 ಡಿವೈಡೆಡ್ ಬೈ 616 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ನಾಲ್ಕರಲ್ಲೇ ಕಟ್ತಾ ಹೋಗುತ್ತೆ, ಕಟ್ತಾ ಹೊಡ್ರಿ ಸ್ನೇಹಿತರೆ. ಈಗ ನಾಲ್ಕು ಒಂದಲೇ ನಾಲ್ಕು, ಎರಡು ಉಳಿತ್ರಿ 21 ಐತಿ, ನಾಲ್ಕು ಐದಲೇ 20, ಒಂದು ಉಳಿತ್ರಿ 16 ಐತಿ, ನಾಲ್ಕು ನಾಲ್ಕಲೇ 16. ನೆಕ್ಸ್ಟ್ ರೀ ನಾಲ್ಕು ಎರಡಲೇ ಎಂಟು ರೀ, ನಾಲ್ಕು ಎರಡಲೇ ಎಂಟು ಅಂದಾಗ ಮೂರು ಉಳಿತ್ರಿ 32 ಆಯಿತು, ನಾಲ್ಕು ಎಂಟ್ಲೆ 32. ಓಕೆ, ನೆಕ್ಸ್ಟ್ ರೀ ಎರಡರಲ್ಲೇ ಕಟ್ತಾ ಹೋಗುತ್ತೆ ನೋಡಿ ಸ್ನೇಹಿತರೆ. ಇದು ಎರಡು ಏಳೆ 14, ಎರಡು ಏಳೆ 14. ನೆಕ್ಸ್ಟ್ ಎರಡು ಹದಿನಾಲ್ಕಲೆ 28 ಆಯ್ತು ರೀ. ಓಕೆ, ನೆಕ್ಸ್ಟ್ ಮತ್ತೆ ಏಳರಲ್ಲೇ ಕಟ್ತಾ ಹೋಗುತ್ತೆ ನೋಡ್ರಿ. ಈಗ ಏಳು ಎರಡಲೇ 14, ಏಳು ಹನ್ನೊಂದಲೇ 77. ಓಕೆ, ನೆಕ್ಸ್ಟ್ ಹನ್ನೊಂದು ಒಂದಲೇ 11, ಹನ್ನೊಂದು ನಾಲ್ಕಲೇ 44 ರೀ. ನೆಕ್ಸ್ಟ್ ಎರಡು ಉಳಿತು 22 ಐತ್ರಿ, ಹನ್ನೊಂದು ಎರಡಲೇ 22. ನೆಕ್ಸ್ಟ್ ಮೇಲಿನ ಎರಡು ಗುಣಾಕಾರ ಮಾಡಿ ಸ್ನೇಹಿತರೆ. ಈಗ 42 ಇಂಟು 2, 42 ಇಂಟು 2 ಮಾಡಿದಾಗ ಕೆಳಗಡೆ ಒಂದು ಬಂದರೆ ಒಂದು ಒಂದು ಇಟ್ಕೊಂಡು ನಾನು 42 ಎರಡಲೇ 84 ಆಯ್ತು ರೀ. ಓಕೆ, 84% ಏನಾಯ್ತು ರೀ? ಲಾಭ ಐತ್ರಿ. ಓಕೆ, 84% ಲಾಭ ಐತಿ ಸ್ನೇಹಿತರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಲಾಭ ಅಂದಾಗ ಲಾಭನೇ ಬಂದಿದೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಲಾಭ ಅದಂತಂದಾಗ ಇಲ್ಲಿ ಲಾಭನೇ ಬಂದಿರುತ್ತೆ. ಓಕೆ, 84% ಲಾಭ ಐತ್ರಿ. ಓಕೆ, ಅವೇನು ಕೇಳಿದಾನೆ ರೀ, ಅದರ ಶೇಕಡಾವಾರು ನಷ್ಟ ಎಷ್ಟಾಗುತ್ತೆ ಅಂತ ಕೇಳಿದಾನೆ. ಇಲ್ಲಿ ನೋಡ್ರಿ, ನಷ್ಟ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ನಷ್ಟ ಎಷ್ಟಾಗುತ್ತೆ ಅಂತ ಕೇಳಿದಾನೆ. ಓಕೆ, ನಷ್ಟ ಅಂದಾಗ ಏನು ಮಾಡ್ಬೇಕ್ರಿ ನಾವು? ಇಲ್ಲಿ ನೋಡ್ರಿ, ಇಲ್ಲಿ 100%ದ್ರಾಗ 84% ಲಾಭ ಆದ್ರೆ ಎಷ್ಟು ನಷ್ಟ ಆಗುತ್ತೆ ರೀ? ಹಾಗಿದ್ರೆ 84% ಲಾಭ ಆದ್ರೆ 16% ನಷ್ಟ ಆಗುತ್ತೆ. ಓಕೆ, ನಷ್ಟ ಎಷ್ಟಾಯ್ತಂದ್ರೆ 16% ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 16%. ಅವ ಏನಾದರೂ ಲಾಭನೇ ಕೇಳಿದಂದ್ರೆ 84 ಆಗ್ತೈತೆ ರೀ. ಓಕೆ, ನಷ್ಟಕ್ಕೆ ಏನು ರೀ ಅವ ನಷ್ಟ ಕೇಳಿದಂದ್ರೆ 16% ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ 2 ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು.
ಆಪ್ಷನ್ 2 16% ನಷ್ಟ. ಓಕೆ ಓಕೆ ರೀ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅಲ್ಲಿ 10ನೇ ಕ್ವಶನ್ ರೀ. ಈಗ 10ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಈಗ 15 ಹುಡುಗರು 5 ದಿನಗಳಲ್ಲಿ 750ನ್ನು ಗಳಿಸಿದರೆ 25 ಹುಡುಗರು 6 ದಿನಗಳಲ್ಲಿ ಎಷ್ಟು ಹಣವನ್ನು ಗಳಿಸುತ್ತಾರೆ ಅಂತ ಕೇಳಿದಾರೆ. ಓಕೆ, ಇಲ್ಲಿ ನೋಡ್ರಿ, 15 ಹುಡುಗರು 5 ದಿನಗಳಲ್ಲಿ 750 ರೂಪಾಯಿಯನ್ನು ಗಳಿಸ್ತಾರಂತ್ರಿ. ಓಕೆ, 750 ರೂಪಾಯಿಯನ್ನು ಗಳಿಸ್ತಾರಂತ್ರಿ. ನೆಕ್ಸ್ಟ್ 25 ಹುಡುಗರು 6 ದಿನಗಳಲ್ಲಿ ಎಷ್ಟು ಹಣವನ್ನು ಗಳಿಸ್ತಾರ ಅಂತ ಅಂದಂಗೆ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಸ್ನೇಹಿತರೆ. ಇದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂದರೆ 25 ಇಂಟು 6 ಇಂಟು 750 ರೂಪಾಯಿ, ನೆಕ್ಸ್ಟ್ ಡಿವೈಡೆಡ್ ಬೈ 15 ಇಂಟು 5 ದಿನ. ಓಕೆ, ಇಲ್ಲಿ ನೋಡ್ರಿ, ಈಗ 15 ಒಂದಲೇ 15, 15 ಐದಲೇ 75, ಮುಂದೊಂದು ಸೊನ್ನೆ ಆಗುತ್ತೆ ರೀ ಇದು. ನೆಕ್ಸ್ಟ್ 5 ಒಂದಲೇ 5, 5 ಹತ್ತಲೇ 50 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡಿರಿ, 25 ಆರಲೇ 150, 150 ಹತ್ತಲೇ 1500 ರೂಪಾಯಿ ಆಗತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತದೆ ನಮ್ಗೆ? 1500 ರೂಪಾಯಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, 1500 ರೂಪಾಯಿ. Okay, option 2 correct answer ಸ್ನೇಹಿತರೆ, ಇದು 1500 ರೂಪಾಯಿ. ಓಕೆ ರೀ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಇಲ್ಲಿ ಈಗ 11ನೇ ಕ್ವಶನ್ ರೀ. ಓಕೆ, ಒಂದು ವೇಳೆ ಪಿಗೆ 15 ವರ್ಷ ವಯಸ್ಸು, ಕ್ಯೂನ ವಯಸ್ಸು 6 ವರ್ಷಗಳ ನಂತರ 26 ವರ್ಷಗಳಾದರೆ ಅವರಿಬ್ಬರ ವಯಸ್ಸಿನ ಅನುಪಾತ ಎಷ್ಟು ಅಂತ ನಾನು. ಓಕೆ, ಇಲ್ಲಿ ನೋಡ್ರಿ, ಪಿದು ಎಷ್ಟು ರೀ? 15 ವರ್ಷ ಅಂತ ಕೊಟ್ಟಿದ್ದಾನೆ ರೀ, 15 ವರ್ಷ. ಕ್ಯೂನ ವಯಸ್ಸು ಎಷ್ಟು ಕೊಟ್ಟಾನ್ರಿ? ಕ್ಯೂನ ವಯಸ್ಸು 6 ವರ್ಷಗಳ ನಂತರ 26 ವರ್ಷ ಅಂದಾನ್ರಿ. ಓಕೆ, 6 ವರ್ಷಗಳ ನಂತರ 26 ವಯಸ್ಸು ಅಂತಂದ್ರೆ ಈಗಿನ ವಯಸ್ಸು ಎಷ್ಟಾಗುತ್ತೆ ರೀ? ಒಂದು 6 ವರ್ಷಗಳ ನಂತರ ಮುಂದಿನ 26 ವರ್ಷ ಅಂದ್ರೆ 6 ವರ್ಷಗಳ ನಂತರ 26 ವರ್ಷ ಅಂದ್ರೆ 6ನ್ನು ಮೈನಸ್ ಮಾಡಿದಾಗ 6 ವರ್ಷಗಳ ನಂತರ ಮೈನಸ್ ಬಂದುಬಿಡ್ತಾರೆ. ಓಕೆ, ಅಂದರೆ 20 ವರ್ಷ ಆಗೈತೆ ರೀ ಅವನಿಗೆ. ಓಕೆ, ಈಗ ಎಷ್ಟಾಯ್ತು ರೀ? ಪಿನ ವಯಸ್ಸು 15 ವರ್ಷ, ಕ್ಯೂನ ವಯಸ್ಸು 20 ವರ್ಷ ಆಗುತ್ತೆ ರೀ. ಓಕೆ, ಅವರಿಬ್ಬರ ವಯಸ್ಸಿನ ಅನುಪಾತ ಎಷ್ಟು ಅಂದಾನ. ಓಕೆ, ಪಿ ಅನುಪಾತ ಕ್ಯೂ 15 ಅನುಪಾತ 20 ವರ್ಷ. ಓಕೆ, ನೆಕ್ಸ್ಟ್ ಇದನ್ನು ಕಟ್ತಾ ಹೊಡ್ರಿ ಸ್ನೇಹಿತರೆ, 5 ಮೂರಲೇ 15, 5 ನಾಲ್ಕಲೇ 20, ಎಷ್ಟಾಯ್ತು ರೀ ಇದು? 3 ಅನುಪಾತ 4 ಆಗತ್ತೆ ರೀ. ಓಕೆ, 3 ಅನುಪಾತ 4 ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer option 2 correct answer ಆಗಿರುತ್ತೆ ಇದು. ಆಪ್ಷನ್ 2 3 ಅನುಪಾತ 4 ಆಗುತ್ತೆ ರೀ. ಓಕೆ ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಓಕೆ, ನೋಡಿರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. 12ನೇ ಕ್ವಶನ್ ಸ್ನೇಹಿತರೆ ಇದು. ಓಕೆ, 12ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಒಂದು ವೇಳೆ 686 ರುಗಳನ್ನು 686ಗಳನ್ನು ನಾಲ್ಕು ಭಾಗಗಳಾಗಿ ಪ್ರಮಾಣದ ಅನುಪಾತದಲ್ಲಿ 1/2, 2/3, 3:4 ಭಾಗಿಸಲಾಗಿದೆ. ಹಾಗಾದರೆ ಮೊದಲ ಭಾಗವು ಎಷ್ಟು ಅಂತಂದ್ರೆ, ಓಕೆ, ಮೊದಲ ಭಾಗವು ಅಂದ್ರೆ ಇಷ್ಟಾಗುತ್ತೆ ಸರ್. ಇದರ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ, 1:2 ಅನುಪಾತ 2:3 ಅನುಪಾತ 3 ಅನುಪಾತ 4. ಇದ್ರ ಒಟ್ಟು ಅಮೌಂಟ್ ಎಷ್ಟು ಕೊಟ್ಟಾನ್ರಿ? ಒಟ್ಟು ಬೆಲೆ ಎಷ್ಟು ಕೊಟ್ಟಾನ್ರಿ? 686 ಅಂತ ಕೊಟ್ಟಿದ್ದಾನೆ. ಓಕೆ, ಇದರ ಇವಂದು ಎಷ್ಟು ಭಾಗ, ಇವಂದು ಎಷ್ಟು ಭಾಗ, ಇವಂದು ಎಷ್ಟು ಭಾಗ, ಇವಂದು ಎಷ್ಟು ಭಾಗ ಅದ ನೋಡಿ. ಮೊದಲ ಭಾಗ ಮೊದಲು ಮಾತ್ರ ಕಂಡುಹಿಡಿ ಅಂತ ಏನ. ಮೊದಲ ಭಾಗ ಅಂದ್ರೆ ಇದರ ಭಾಗ ಎಷ್ಟು ಬರುತ್ತೆ ಅಂತ ಕೇಳಿದಾನೆ. ಓಕೆ, ಇದ್ರ ಭಾಗ ಕಂಡುಹಿಡಿಬೇಕಂದ್ರೆ 2 3, ಇಲ್ಲಿ ಏನಿಲ್ಲ, ಕೆಳಗಡೆ 1 ಇರುತ್ತೆ. ಇದು ಇವ್ನ ನಾಲ್ಕರ ಲಸ ತೆಗಿಬೇಕ್ರಿ. ಮೊದಲ ಕೆಳಗಿನ ಲಸ ತೆಗಿಬೇಕು. 2 3 1 1ರ ಲಸ ಎಷ್ಟಾಗತ್ತೆ ರೀ? 2 3 ಲಸ 6 ಆಗತ್ತೆ ರೀ. ಓಕೆ, 6 ಇದ್ದಿದ್ದನ್ನು ಲಸ ಎಷ್ಟು ಬರ್ತದೆ ನಮ್ಗೆ? 6 ಬರ್ತಿಲ್ಲ ರೀ. LCM is equal to 6 ಬರ್ತದೆ. ಓಕೆ, LCM 6 ಬತ್ತಂದ್ರೆ ಇದಕ್ಕೂ 6ಲೇ ಗುಣಾಕಾರ ಮಾಡ್ಬೇಕು ರೀ, ಇದಕ್ಕೂ 6ಲೇ ಗುಣಾಕಾರ ಮಾಡ್ಬೇಕು, ಇದಕ್ಕೂ 6ಲೇ ಗುಣಾಕಾರ ಮಾಡ್ಬೇಕು ರೀ, ಇದಕ್ಕೂ 6ಲೇ ಗುಣಾಕಾರ ಮಾಡ್ಬೇಕು ಈಗ. ಓಕೆ, ಎಷ್ಟು ನೋಡ್ರಿ, 2 ಒಂದ್ಲೆ 2, 3ಲೆ 6, 3 ಒಂದ್ಲೆ 3 ಬತ್ರಿ ಇದು. ನೆಕ್ಸ್ಟ್ ಅನುಪಾತ 3 ಒಂದ್ಲೆ 3 ಎರಡಲೆ 6, 2 ಎರಡಲೆ 4 ಬತ್ರಿ ಇದು. ನೆಕ್ಸ್ಟ್ ಅನುಪಾತ 6 3ಲೆ 18 ಆಗತ್ತೆ ರೀ. ನೆಕ್ಸ್ಟ್ ಅನುಪಾತ 4 6ಲೆ 24 ಆಯ್ತು ರೀ. ಓಕೆ, is equal to 686 ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿರಿ, ಇವಷ್ಟು ಕೂಡಿಸ್ರಿ ಈಗ. 4 3 7, 7 1 18, 25, 25 ಪ್ಲಸ್ 24 49 ಆಯ್ತು ರೀ. ಓಕೆ, ಇವಷ್ಟು ಕೂಡಿಸ 49 ಅಂದ್ರೆ 686 ಆಗಿದೆ ರೀ. ಹಾಗಿದ್ರೆ ಮೊದಲ ಭಾಗ ಅದಕ್ಕೆ ಏನು? ಮೊದಲ ಭಾಗ ಎಷ್ಟು ರೀ? 3 ಆಗತ್ತೆ ರೀ. ಈಗ 3ಕ್ಕೆ ಎಷ್ಟು ಅಂತ ಕೇಳ್ದಂಗೆ ರೀ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ 3 ಇಂಟು 686 ಡಿವೈಡೆಡ್ ಬೈ 49 ಆಗತ್ತೆ ರೀ. ಓಕೆ, ಈಗ 49ನ ಕಟ್ತಾ ಹೊಟ್ರಿ ಸ್ನೇಹಿತರೆ. ಈಗ ಫಸ್ಟ್ 7ರಲ್ಲೇ ಹೋಗುತ್ತೆ ನೋಡ್ರಿ ಇದು. 7 ಏಳೇ 49, 7 ಒಂಬತ್ತಲೇ 63, 7 ಒಂಬತ್ತಲೇ 63 ಆಗತ್ತೆ ರೀ. 5 ಉಳಿತು, 56 ಆಯ್ತು ರೀ. 7 ಎಂಟ್ಲೆ 56. ನೆಕ್ಸ್ಟ್ 7 ಒಂದ್ಲೆ 7, 7 ಒಂದ್ಲೆ 7 ರೀ, 7 ನಾಲ್ಕಲೆ 28 ಅಂದ್ರೆ 14ಲೆ 7 14ಲೆ 98 ಆಗತ್ತೆ ರೀ. ಓಕೆ, ನೆಕ್ಸ್ಟ್ ಏನು ಉಳಿತ್ರಿ ಈಗ? 14 ಇಂಟು 3 ಉಳಿತ್ರಿ. ಇವೊಂದು ಎರಡನ್ನು ಇಂಟು ಮಾಡಿದಾಗ 14 ಮೂರಲೆ 42. ಎಷ್ಟು ಬರ್ತದೆ? ಮೊದಲ ಭಾಗವು ಎಷ್ಟು ಅಂತಂದ್ರೆ, ಮೊದಲ ಭಾಗ ಎಷ್ಟು ಅಂದ್ರೆ 42 ಬಂತು ಸ್ನೇಹಿತರೆ ಆನ್ಸರ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ 1 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು ಆಪ್ಷನ್ 1 42 ಭಾಗ. ಓಕೆ, ಮೊದಲ ಭಾಗ ಕೇಳಿದಾನೆ. ಓಕೆ, ಅವ ಏನಾದರೂ ಎರಡನೇ ಭಾಗ ಕೇಳಿದಂದ್ರೆ ಇದನ್ನು ಮಾಡ್ತಿದ್ರಿ ಇದು. ಅವ ಮೂರನೇ ಭಾಗ ಕೇಳಿದ್ರೆ ಇದನ್ನು ಮಾಡ್ತಿದ್ರಿ, ನಾಲ್ಕನೇ ಭಾಗ ಕೇಳಿದ್ರೆ ಇದನ್ನು ಮಾಡ್ತಿದ್ರಿ. ಓಕೆ, ಅವ ಕೇಳಿದ್ದು ಒಂದನೇ ಭಾಗ ಮಾತ್ರ ಕೇಳಿದಾನೆ. ಓಕೆ, ಒಂದನೇ ಭಾಗ ಕೇಳಿದಾಗ ಮೂರನ್ನು ಕಂಡುಹಿಡಿಬೇಕು ಸ್ನೇಹಿತರೆ ನಾವು. ಓಕೆ ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣಂತ ಈಗ.
ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿರಿ, ಬಾಜೂರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಕ್ಲಾಸ್ ಮಾಡಿದ್ದಾನೆ PDF file ಬೇಕಂದರೆ ನಾನು Success Tube ಅಂತ Telegram channel ಇದೆ. ಓಕೆ, ಇದರಲ್ಲಿ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಇದರ PDF file ಹಾಕಿರ್ತೀನಿ ರೀ. Success Tube ಅಂತ ನಾನು Telegram ಚಾನಲಲ್ಲಿ PDF file ಹಾಕಿರ್ತೀನಿ ರೀ, ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.